ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ವಿನಾಯಕ ಚತುರ್ಥಿ ಹೇಳಿದ್ರೆ ಚೌತಿ ಹಬ್ಬದ ಹಾರ್ದಿಕ ಶುಭಾಶಯಗಳೆಲ್ಲರಿಗೂ. ಈ ವರ್ಷನ ಚೌತಿ ಹೋಮವುದೇ, ನಿತ್ಯ ದೇವರಿಗೆ ಪೂಜೆವುದೇ, ಅಷ್ಟದ್ರವ್ಯ ಎಲ್ಲ ಮಾಡಿದ್ದನ ಗಣಪತಿ ದೇವರು ಲಾಯಕಕ್ಕೆ ಸ್ವೀಕರಿಸಿದ್ದ. ಹಾಗಾಗಿ ಈ ವರ್ಷ ಎಲ್ಲರಿಗೂ ಸನ್ಮಂಗಲ ಆಗಲಿ, ಒಟ್ಟಿಗೆ ವಿದ್ಯಾ ಬುದ್ಧಿ ಅಷ್ಟ ಐಶ್ವರ್ಯ ಕೊಟ್ಟು ಬೇಕಾದಂಗೆ ನಡೆಸಲಿ ಆ ಮಹಾಗಣಪತಿ. ಒಂದು ವಿಘ್ನವೂ ಕೂಡ ಬಾರದೇ ಇರಲಿ ಎಲ್ಲರಿಗೂ. ಸರ್ವೇ ಜನ ಸುಖಿನೋ ಭವಂತು ಹಾಗೆ ಪ್ರಾರ್ಥನೆ ಮಾಡಿ ತಾವು.
ಶ್ರೀ ಮಹಾಗಣಪತಿರವತು ಮಾಂ, ಶ್ರೀ ಮಹಾಗಣಪತಿರವತು ಮಾಂ, ಶ್ರೀ ಮಹಾಗಣಪತಿರವತು ಮಾಂ, ಶ್ರೀ ಮಹಾಗಣಪತಿರವತು ಮಾಂ, ಶ್ರೀ ಮಹಾಗಣಪತಿರವತು ಮಾಂ. ಸಿದ್ಧಿವಿನಾಯಕೋ ಮಾತಂಗಮುಖ ಶ್ರೀ ಮಹಾಗಣಪತಿರವತು ಮಾಂ, ಸಿದ್ಧಿವಿನಾಯಕೋ ಮಾತಂಗಮುಖ ಶ್ರೀ ಮಹಾಗಣಪತಿರವತು ಮಾಂ, ಸಿದ್ಧಿವಿನಾಯಕೋ ಮಾತಂಗಮುಖ ಶ್ರೀ ಮಹಾಗಣಪತಿರವತು ಮಾಂ. ಕಾಮಜನಕ ವಿಧೀಂದ್ರ ಸನ್ನುತ ಕಮಲಾಲಯ ತಟನಿವಾಸೋ, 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 ಕೋಮಳಕರ ಪಲ್ಲವ ಪದಯುಗ ಗುರುಗುಹಾತ್ಮಜ ಶಿವಾತ್ಮಜ, ಕೋಮಳಕರ ಪಲ್ಲವ ಪದಯುಗ ಗುರುಗುಹಾತ್ಮಜ ಶಿವಾತ್ಮಜ, ಕಾಮ ಗಮರಿ ಗಮ ತಣಕಜಂ ನಿಸರಿ ತಟ ನಿ ಸ ಸ ನಿ ಸ ರಿ ಮ ತ ಕ ಣ ಮ ಗ ಮ ತ ಕ ತ ಪ ಪ ಮ ಧಿ ಮಿ ತ ಮ ಪ ನಿ ತ ಧಿ ಮಿ ತ ಕ ಪ ನಿ ಸ ರಿ ಗು ಗು ತ ಕು ಮ ಪ ನಿ ಧೃ ಕೀಟ ತೋ ರಿ ಗ ಮ ತ ಧಿ ಮಿ ತ ರಿ ನಿ ಸ ರಿ ಸ ಕು ಗು ತ ಕು ಪ ನಿ ಪ ಸ ನಿ ರಿ ಸ ರಿ ರಿ ಗ ಮ ರಿ ಸ ಝಂ ತ ರಿ ತ ಸ ನಿ ಪ ಮ ತ ರಿ ಕಿ ಣ ತೋ ಪ ಮ ಗ ಮ ರಿ ಗ ಮ ತ ಡ ತ ತ ನಿ ಸ ರಿ ಕಿ ಟ ತ ನಿ ಸ ಝ ಣು ತ ನಿ ಸ ರಿ ಮ ತ ಕ ಣ ಮ ಗ ಮ ತ ಕ ತ ಪ ಪ ಮ ಧಿ ನಿ ತ ಮ ಪ ನಿ ತ ಧಿ ನಿ ತ ಕ ಪ ನಿ ಸ ರಿ ಗು ಗು ತ ಕು ಮ ಪ ನಿ ಧ ಕಿ ಟ ತು ರಿ ಗ ಮ ತ ರಿ ನಿ ಸ ರಿ ಸ ಗು ಗು ತ ಕು ಪ ನಿ ಪ ಸ ನಿ ರಿ ಸ ರಿ ರಿ ಗ ಮ ರಿ ಸ ಝಂ ತ ರಿ ತ ಸ ನಿ ಪ ಮ ತ ರಿ ಕಿ ಣ. ಶ್ರೀ ಮಹಾಗಣಪತಿರವತು ಮಾಂ ಸಿದ್ಧಿವಿನಾಯಕೋ ಮಾತಂಗಮುಖ ಶ್ರೀ ಮಹಾಗಣಪತಿರವತು ಮಾಂ. ಸುವರ್ಣಾಕರ್ಷಣ ವಿಘ್ನರಾಜೋ ಪಾದಾಂಬುಜೋ ಗೌರವರ್ಣವಸನಧರೋ ಪಾಲಚಂದ್ರೋ ನತಾದಿವಿನುತ ಲಂಬೋದರೋ ಕುವಲಯ ಸ್ವವಿಷಾಣ ಪಾಶಾಂಕುಶ ಮೋದಕ ಪ್ರಕಾಶ ಕರೋ ಭವಜಲಧಿ ನಾವು ಮೂಲ ಪ್ರಕೃತಿ.
ಆಯ್ತು ಮೇಡಮ್.
ಮೂಡಿಂಗ್ ಎಂತದ್ದು? ಕಿರಿಕಿರಿ.
ಹರೇ ರಾಮ. ಕಾಮ.